ಏ ಅಮ್ಮಣಿ, ಸರೋಜ, ಬಾರಮ್ಮ, ಏನು ಮಾಡ್ತಿದೀಯಮ್ಮ? ಏ ಸರೋಜ, ಏನು ಮಾಡ್ತಿದೀಯ? ಬಾ, ಎಷ್ಟು ಸಲ ಕೂಕ್ಕೋಬೇಕು? ಏನು ಮಾಡ್ತಿದ್ಯಮ್ಮ? ಏನು ಒಳಗೆ ಏನು ಮಾಡ್ತಿದೀಯ? ಏನು ಹೊರಗೆ ಬಂದು ನೋಡಂಗಿಲ್ಲ, ಏನಿಲ್ಲ.
ಏನತ್ತೆ, ಒಂದೇ ಸಮ ಕೂಕ್ಯಂತಿದ್ದಮ್ಮ, ನಾನು ಒಳಗೆ ಅಡುಗೆ ಮಾಡ್ತಾ ಇದ್ದೆ. ಏನು ಹೇಳು?
ಹಾಲ ನಿಮ್ಮ ಮಾವ ಕರ್ದಿಕ್ಕೊಂದೇನಮ್ಮ ಹಾಲ. ಹಾಗಾದೆ ಅವರು ಇವರು ರತ್ನಮ್ಮರ ಮನೆಯವರು ದಿನ ವಹಿಸ್ಕೊಂಡು ಹೋಗ್ತಿದ್ರಲ್ಲ, ಅಲ್ಲಿಗೆ ಬಂದಿದ್ರೆ ಅಂತ ಕೇಳೋಣ ಅಂತಂದೇಳಿ ಅವಜ್ಜ ಹಾಲ ಕರ್ದಿಕ್ಕೊಂದೆ.
ಹ್ಞೂ, ಆಗ್ಲೇ ಕರ್ದಿಕ್ಕಿ ಹೋತು, ಅವ್ರಿನ್ನ ಬಂದಿಲ್ಲ ಹಾಲು ವಹಿಸ್ಕೊಂಡು ಹೋಗೋಕ್ಕೆ. ನಾನು ಒಂದಿಷ್ಟು ಟೀ ಮಾಡಿದೆ, ಹಾಲು ಹಂಗೆ ಇದಾವೆ, ದಿನ ವಹಿಸ್ಕೊಂಡು ಹೋಗ್ತಿದ್ರು. ಯಾಕೆ ಇಬ್ಬರು ಮೂವರು ಇನ್ನೂ ಬಂದಿಲ್ಲ, ಹಂಗೆ ಇಕ್ಕಿದ್ದೀನಿ ಹಾಲು.
ಮತ್ತೆ ಹಾಲ ಅವಜ್ಜ ಕರ್ದಿಕ್ತಾವು, ಮಂದಿಗಿರ್ತವೆ. ಮಂದಿಗೆ ಹಂಗೆ ಒಯ್ಬೇಡ. ಹಾಲಕ್ಕೆ ಒಂದು ದಿವಸ ನೀರು ಒಯ್ದು ಒಯ್ಯಿ. ಮಂದನವ ಯಾರು ಒಯ್ಯಲ್ಲ. ಅಲ್ಲಿ 40-50 ರೂಪಾಯಿ ಕೊಟ್ಟು ತತ್ತಾರೆ, ಇಲ್ಲಿ 30 ರೂಪಾಯಿಗೆ 1 ಲೀಟ್ರು ಕೇಳ್ತಾರೆ. ನಾವು ಸಗಣಿ ಬಾಸಿ ದನ್ಗೆ ಹುಲ್ಲು ಕೊಯ್ಕೊಂಬಂದು ಹಾಕಿ ಎಷ್ಟು ಕಷ್ಟಪಡ್ತೀವಿ. ಕರ್ದಲ್ಲ ಕರ್ದಂಗೆ ಒಯ್ಬೇಡ ಮಂದಿಗೆ. ಒಂದು ದಿವಸ ನೀರು ಮಿಕ್ಸ್ ಮಾಡಿ ಒಯ್ಯಿ. ಅವರೇನು ಬಂದಿನ ಕರೆಯೋದ್ಕಿನ ಬಂದು ಮುಂದಾಗೆ ನಿಂತ್ಕೊಂಬಾರೆ, ಹಂಗ ಇವತ್ತು ಬಂದಿಲ್ಲ. ಹಂಗೆ ಮಾಡು. ಸುಮ್ಮನೆ ಕರ್ದಲ್ಲಿ ಕರ್ದಂಗೆ ಮಂದಿಗೆ ಒಯ್ಬೇಡ. ಅವರು ಕೊಡೋರು ಎಟ್ಟತ್ತಿದ್ರು ಅಷ್ಟೇ ಕೊಡೋದು. ಏನೋ 50 ರೂಪಾಯಿ ಕೊಡಂಗಿಲ್ಲ, 60 ರೂಪಾಯಿ ಕೊಡಂಗಿಲ್ಲ.
ನೀರು ಒಯ್ದರೆ ಆಡ್ಕೆಂಬ್ತಾರೆ ಕಣತ್ತೆ ಅವರು. ಆಗ ನೋಡು, ನೀರಲ್ಲಿದ್ದಂಗೆ ಇರ್ತವೆ, ಒಂದು ಲೋಟ ಕಾಫಿಗಾಗಲ್ಲ ಅಂತಂದೇಳಿ ಆಡ್ಕೆಂಬ್ತಾರೆ. ಅದಕ್ಕೆ ನಾನು ಒಯ್ತಿರ್ಲಿಲ್ಲಮ್ಮ, ನೀನೇ ಒಯ್ಯಿ, ಅವ್ರು ಬಂದಾಗ ಬೈಕೆಂಬ್ತಾರೆ.
ನೀನು ಹೇಳಿದ್ಕೆ ಒಂದು ಹೇಳ್ಬೇಡ, ಹೇಳ್ದಟ ಮಾಡೋದು ಕಲ್ತ್ಕ. ಸುಮ್ಮನೆ ನಿನಗೆ ಕಷ್ಟಪಟ್ಟು ಮಾಡಿದ್ರೆ ಗೊತ್ತಾಗುತ್ತೆ. ಹೆಂಗ ವಜ್ಜ ಮೇಯ್ಸಿ ಬರ್ತಾನೆ, ನಾವು ಹುಲ್ಲು ನೀರು ನೋಡ್ತೀವಿ. ನೀನು ಹಿಂಗೆ ಹೇಳು, ಸುಮ್ಮನೆ ನಾವು ಹೇಳ್ದಂಗೆ ಮಾಡು ನೀನು.
ಸರಿ ಆತು ಹೇಳು, ಹಂಗೆ ಮಾಡ್ತೀನಿ.
ಎಲ್ಲಿ ಹೋಗಿದ್ದ ಜೈ ತಕನ ಎದ್ದಾಗೋದನು, ಈಗ ಬರ್ತಾ ಇದೀಯಾ?
ನೋಡು, ಇವಳು ಕೇವು ಹೆಂಗೈತಿ. ನಾವು ಹೊತ್ತು ಮುಂಚೆ 4-5 ಗಂಟೆಗೆ ಎದ್ದು ಸಗಣಿ ಬಸಕ್ಕಿ ಹಾಲು ಕರ್ದಿಕ್ಕಿ ನಾವು ಹೊಲ್ದ ಕಡೆಗೆ ಹೋಗಿ ಬತ್ತಿ. ಇವಳು ಕೇವು ಹೆಂಗೈತಿ ನೋಡು. ಎತ್ತಾಗ ತಿಕ್ಕಿ ಬಿಸಿಲು ತಗ್ಲು ತಕ ಮನ್ಕೊಂಡು ಈಗ ಎಲ್ಲಿಗೋಗಿದ್ದ ಅಜ್ಜ ಅಂತ ಕೇಳಕ್ ಬಂದಾಳೆ. ಇನ್ನೇನು ಎದ್ದಿನೇನು ಬಾಗ್ಲಗಳು ಕಸ ಗುಡ್ಸಂಗಿಲ್ಲ, ಸಗಣಿ ಬಸಂಗಿಲ್ಲ, ಒಂದು ಲೋಟ ಕಾಪಿ ಕಾಸು ಕೊಡಂಗಿಲ್ಲ. ಎತ್ತಗ ನಾವು ಹೋಗಿ ಬಂದಾರನ್ನ ಎತ್ತಕೋಗಿದ್ದ ಅಜ್ಜ ಅಂತ ಜೋರು ಮಾಡೋದ. ಹೋಗಿ ಹೋಗಿ. ಈಗ ಎದ್ದು ಇವಳು ಜೋರು ನೋಡಿ ಹೆಂಗೈತಿ. ಮೊದಲು ನೀನೆ ನಿನ್ನ ಮಕ ತಿಕ್ಕ ತೊಳ್ಕೊಂಬತ್ ಕಲ್ತ್ಕ. ನಮ್ಗೇನು ಹೇಳಕ್ ಬರ್ಬೇಡ. ನಾವು ಅಲ್ಲಿ ಎದ್ದಾಗೆದ್ದು ಎಲ್ಲ ಮಾಡಿ ಹೋಗಿ ಬಂದಿರೋದು. ಎಲ್ಗೋಗಿದ್ದೆ ಅಂತ ಬಂದ್ಬಿಡ್ತಾಳೆ. ಇನ್ನೇನೋ ಕಾಪಿ ಕಾಸು ಕೊಡಂಗಿಲ್ಲ, ಮುದ್ದೆ ಮಾಡಿಕ್ಕಂಗಿಲ್ಲ.
ನೀನು ಕೇಳಿದ್ಕೆ ನ್ಯಾಯವಾಗಿ ಹೇಳೋದ್ ಕಲ್ತ್ಕ. ನಾವು ಮಾಡಿದ ಪಕ್ಕದಾಗ ಮಾಡಿಕ್ಕಿದೀವಿ. ಯಾವಾಗಲೂ ನಿನ್ಗೇನು ಮಾಡೋಕ್ಕೆ ನಮ್ಮ ಕೈಲೇ ಆಗೋದಿಲ್ಲ, ಮಾಡ್ಕೊಂಡು ಉಣ್ಣು. ಅವ್ರು ಮಾಡ್ತಾರಲ್ಲ, ಅದೇನು ಮುದ್ದೆ ಅಲ್ವೇ, ಅನ್ನ ಅಲ್ವೇ, ಕಾಫಿ ಅಲ್ವೇ, ಕುಡಿತೀಯ ಗನ್ವಾಗಿ. ಎಲ್ಲಿಗೆ ಹೋಗಿದ್ದ ಹಾಲು ಕರ್ದೆ ಅಂತ ಕೇಳಿದ್ರೆ ನೂರಾರು ಮಾತಾಡ್ತಾನೆ. ಇಂಥ ತಕ್ಕೋಗಿದ್ದೆ ಅಂತಂದು ಹೇಳಿ ಹೇಳಕ್ಕೇನು ಕಳ್ಕೊಂತೀಯ ನೀನು?
ಯಾಕೆ ಕೇಳ್ಬೇಕು? ನೀನೇನ ಮಾಡಂಗಿದೀಯ ಕೇಳೋಕೆ? ಸುಮ್ಕೆ ಇರು.
ಹಾಲ ಮಂದಿಗೆ ಕರಿಬೇಡ. ಯಾರೂ ಮಂದ ನಾವು ಒಯ್ಯಲ್ಲ. ನಾವು ಅವ್ರ ಮನೆಗೆ ಇವ್ರ ಮನೆಗೆ ಒಯ್ಸ್ಕೊಂಬತ್ತೀವಿ. ನಮ್ಮವ್ವ ಕರಿಬೇಕಾದಾಗ ಯಾರೂ ಮಂದನ ಒಯ್ಯಲ್ಲ. ನೀರು ಹಿಡಿದು ಕರೆದು ಒಯ್ತಾರೆ. ಎದುರಿಗೆ ನೀರೇನು ಮಿಕ್ಸ್ ಮಾಡಲ್ಲ. ಆಯಮ್ಗೆ ಹೇಳಿದ್ರೆ ಅವರು ಬೈಕೆಂತಾರೆ ಅಂತ ಅಂತಾಳೆ. ನೀನು ಕರಿಬೇಕಾದಾಗ ದಿವಸ ನೀರು ಇಟ್ಕೊಂಡು ಕರಿ. ಅವರು ಡೈರಿಗೆ ಒಯ್ಸ್ಕೊಂಬರ್ತಾರೆಲ್ಲ, ಎಷ್ಟೊಂದು 50-60 ರೂಪಾಯಿ ಕೊಟ್ಟು ಒಯ್ಸ್ಕೊಂಬರ್ತಾರೆ, ಇಲ್ಲಿ 30 ರೂಪಾಯಿ ಕೊಟ್ಟಕ್ಕೆ ಬರ್ತಾರೆ. ಅದಕ್ಕೆ ಹೇಳ್ದೆ, ಮಂದ ನಾವು ಯಾರು ಒಯ್ಯಲ್ಲ. ಇವಾಗ ನಾವು ಒಯ್ಸ್ಕೊಂಬಂದು ನೋಡಿದೀವಿ ಕಂಡ ಮನೆಗೆ.
ಈಗ ನಾವು ಕರಿಯೋದ ಕರ್ದಿಕ್ತೀವಿ, ನೀರು ಐತಿಯೋ ಹಾಲು ಐತಿಯೋ ಏನು ಮಾಡ್ತೀಯೋ ಗೊತ್ತಿಲ್ಲ. ಗೊತ್ತು ಮುಂಚೆ ಎದ್ದು ಅದೇನು ನೋಡ್ಕೆ, ನಮಗೇನು ಹೇಳಕ್ಕೆ ಬರ್ಬೇಡ.
ಅಲ್ಲಯ್ಯ, ಕಾಪಿನ ಕುಡಿದ್ರೆ ನೀವು ಯಾರ ಮನೆಗೆ ಒಯ್ಸ್ಕೊಂಬತ್ತೀರಾ ಅಲ್ಲ? ಏ, ನಾವು ಸರೋಜಮ್ಮರ ಮನೆಗೆ ಒಯ್ಸ್ಕೊಂಬತ್ತೀವಿ. ದಿನ ಅರ್ಧ ಲೀಟ್ರ್ ತಂಬತ್ತೀವಿ. ಅವು ಕಣ್ಣಾಗಳು ನೀರಾಗಿರ್ತವೆ. ನೀವೆಲ್ಲಿ ತತ್ತೀರಾ? ಕಾಪಿ ಯಾಕೆ ಕುಡಿದ್ವಿ? ಏನೇ ಎರಡು ಸಲ ಮೂರು ಸಲ ಕಾಪಿ ಕಾಸಷ್ಟೊತ್ತಿಗೆ ಹಾಲು ಅವೇ ಸಹಿಯ ಕಣಮ್ಮ. ಹಾಲೇನೇ ಚಂದಕ್ಕೆ ಇರೋದೇ ಇಲ್ಲ. ಏ, ನಾವು ಅವ್ರ ಮನೆಗೆ ಒಯ್ಸ್ಕೊಂಬತ್ತಿದ್ವಮ್ಮ. ದಿನಾನ ಕಾಲು ಲೀಟ್ರ್ ಒಯ್ಸ್ಕೊಂಬತ್ತಿದ್ವಿ. ಎದಾಗ ಒಂದು ಕಾಲು ಲೀಟ್ರು, ಬೈನಾಗ ಒಂದು ಕಾಲು ಲೀಟ್ರು. ಕಣ್ಣಾಗಳು ನೀರಾಗಿರವು. ಅದಕ್ಕೆ ನಾವು ಇವಾಗ ತಾಮದಿಲ್ಲ, ಪಾಕೆಟಲ್ಲಿ ತಕೊಂತೀವಿ ಕಾಲು ಲೀಟ್ರ್. ಏ, ಅವಜ್ಜಿ ಮನೆಗೆ ನಿದ್ದಂಗೆ ಅವಜ್ಜ ಹೊತ್ತು ಮುಂಚೆ ಹಾಲು ಕರಿತಾನಲ್ಲ, ಅವಾಗಲೇ ಹೋದರೆ ಸರೋಜಮ್ಮ ಒಯ್ದರೆ ಚೆನ್ನಾಗಿ ಒಯ್ತಾಳೆ. ಅವಜ್ಜಿ ಒಯ್ದರೆ ಫಸ್ಟೇನೆ ಬಾಟ್ಲಕ್ಕೆ ನೀರು ಒಯ್ಕೊಂಡು ಅದಕ್ಕೆ ಇನ್ನೀ ಸಾಲ ಇದು ಆಗ ಕಣ್ಣಗಳು ನೀರಂತವ ಒಯ್ತಾಳೆ ಅವಜ್ಜಿ. ಕೇಳಿರೆ ಸೊಸೆಗೆ ಹೇಳ್ತಾಳೆ ಅವಳು, ಏನು ಯಾರು ಮಂದನವ ಒಯ್ಯಲ್ಲ, ನೀರು ಒಯ್ಕೊಂಡೆ ಒಯ್ಯೋದು, ಕೊಡೋದು 30 ರೂಪಾಯಿಗೆ ಯಾರು ಬರ್ತೈತಿ, ನಾವು ದನ ಕರಿಗೆ ಹುಲ್ಲಾಕೊಂಡು ನೀರಿಕ್ಕೊಂಡು ಅಂತಂದೇಳಿ ಹೇಳ್ತಿದ್ಲು ಸೊಸೆಗೆ. ನೀನು ಮಂದನವ ಹೆಂಗಿರ್ತವಂಗೆ ಒಯ್ಬೇಡ ಹಾಲ, ನಾವು ಒಯ್ಸ್ಕೊಂಬಂದಿದ್ದೀವಿ ಅವ್ರಿವ್ರ ಮನೆಗೆ, ನೀರಿದ್ದಂಗೆ ಇರೋದು ಅಂತಂದೇಳಿ ಹೇಳ್ತಿದ್ಲು. ಅಲ್ಲಾದರೆ ಪೇಟೆಗಾದರೆ 50 ರೂಪಾಯಿ 60 ರೂಪಾಯಿ ಕೊಟ್ಟು ಗನ್ವ ತಂತಾರೆ, ನಮ್ಮ ತಗಾದ್ರೆ 30 ರೂಪಾಯಿ ಕೊಡ್ತಾರೆ ಅಂತಂದೇಳಿ ಸೊಸೆ ಕುಟ್ಟೆ ಹೇಳ್ತಿದ್ಲ ಅಜ್ಜಿ. ಬಿಡು, ನೀರು ಒಯ್ದು ಒಯ್ತಾರೆ. ಹಾಲಿಂದ ಹಾಲ್ನಾಗೆ ನೀರಿನ ನೀರಾಗೆ ಅಂತಂದೇಳಿ ಐತೆ. ಅವ್ರಿನ್ನೇನು ಸಿಕ್ಕರೆ ಇಕ್ಕಲ್ಲ ನೀರು ಒಯ್ದೇನೋ ಹಾಲಿಗೆ. ಏನೋ ಇಟ್ಟ ಒಟ್ಟ ಕಾಫಿ ಕುಡಿ ಹಂಗಾದ್ರೂ ಇರಬೇಕು. ಅಬ್ಬಬ್ಬಬ್ಬ, ಅಜ್ಜಿ ಇದ್ದಾಳೆ, ಸೀಮೆ ಇಲ್ದಳ ಅಜ್ಜಿ. ಬನ್ನಿ, ಎಲ್ಲರೂ ಹೇಳ್ತಿರ್ತಾಳೆ, ಅವ್ರ ಮನೆಗೆ ಹಂಗೆ ಇವ್ರ ಮನೆಗೆ ಹಿಂಗೆ ಅಂತಂದೇಳಿ. ಆಯಮ್ಮ ಸೊಸೆಗೆ ಇಲ್ಲದೇ ಕಲಿಸ್ತಾಳೆ. ಅವ್ಳು ಮೊದ್ಲಿಂದಟ್ಟಿನೂ ಹಂಗೆ ಅವಜ್ಜಿ. ಅವ ಸರೋಜಮ್ಗೆ ನೋಡಮ್ಮ, ಅವ ಆಯಮ್ಮ ವಾಸೆ ಒಂದು ಸ್ವಲ್ಪ ಒಯ್ದರೆ ಚೆನ್ನಾಗೇ ಒಯ್ಯುತ್ತೆ. ಈ ಅಜ್ಜಿ ಹೇಳ್ತಾಳೆ, ನೀರು ಒಯ್ಕೊಂಡು ಒಯ್ಯಿ ಅಂತಾನೆ. ಇಲ್ಲಾಂದರೆ ಆ ಅಜ್ಜಿಗೆ ಹೇಳ್ತಾಳೆ, ನೀರು ಹಿಡಿದು ಕರಿ, ಹಾಲ್ನಾರು ಬಂದು ನಿಂತ್ಕೊಂತಾರೆ ಅಂತಂದೇಳಿ ಆ ಅಜ್ಜಿಗೆ ಹೇಳ್ತಿದ್ಲು ಒಂದಿನ. ಪಾಕಿಟ್ ಹಾಲು ತಗೋಬೋದು, ಅವು ಚೆನ್ನಾಗೇ ಇರೋದಿಲ್ಲ. ಅವು ನಂದಿನಿ ಆದರೆ ಚೆನ್ನಾಗಿರ್ತವೆ. ಇವಾಗ ಅಥವಾ ದುಡ್ಲ ಪಡ್ಲ ಅಂತಂದೇಳಿ ಬರ್ತವೆ ಅವು. 15 ರೂಪಾಯಿ ತಂಬ್ತಾನೆ. ಅವು ಕಮ್ಮಿ ರೇಟೆ ಮಾರೋರು 4-5 ರೂಪಾಯಿ ಲಾಭ ಇಕ್ಕಿ ಮಾರ್ತಾರೆ. ಅವು ಒಂದೇ ಲೋಟ ಇರೋದು, ಒಂದ್ಸಲಿ ಕಾಪಿ ಕಾಸಕ್ಕೆ ಸಹಿ. ಕರ್ದಿರೋ ಎಮ್ಮೆ ಹಾಲಾದರೆ ಚೆನ್ನಾಗಿರ್ತವೆ. ನಾಟಿಯವು ಎಮ್ಮೆ ಹಸಿನವು ಅಂತ ನಾವು ಹೋಗ್ವಿ. ಇವರು ನೀರೇ ಒಯ್ತಾರೆ. ಪೇಟೆಗಾದರೆ ವಾಸೆ ಹೆಂಗೆ ಬೇಕ್ರಿನಾಗೆ ಸಿಗ್ತವೆ. ಅರ್ಧ ಲೀಟ್ರ್ ಹಾಲು ತಂದರೆ ಮಂದಗಿರ್ತವೆ, ಚೆನ್ನಾಗಿ ಟೀ ಮಾಡ್ಕೊಂಡು ಕುಡಿಬೋದು. ನಮ್ಮ ಅಮ್ಮನೀರೂರಿಗೆ ಹೋಗಿದ್ನಲ್ಲ ನಾನು, ಅಲ್ಲಿ ಟೌನ್ ನೋಡು, ಟೌನ್ನಾಗೆ ಚೆನ್ನಾಗಿರ್ತವೆ. ಘನವಾಗಿ 26 27 ರೂಪಾಯಿ ಕೊಟ್ಟು ಒಳ್ಳೆ ಹಾಲೇ ಕೊಡ್ತಾರೆ. ಇಲ್ಲಿ ವ್ಯಾತ್ಯತ್ರ ಬತ್ತಾರೆ. ಇವೇನು ಪ್ಯಾಕೆಟ್ ಹಾಲು ಚೆನ್ನಾಗೇ ಇರೋದಿಲ್ಲ. ಅದು ಬೇರೆ ನಮ್ಮ ಮನೆಗೆ ನಮ್ಮ ಹುಡುಗನೂ ಕುಡಿಯಲ್ಲ ಅಂತಂದಂಬತ್ತೆ, ವಾಸನೆ ಪ್ಯಾಕೆಟ್ ಹಾಲು ಅಂತಂದಂಬತ್ತೆ. ಅದಕ್ಕಾಗಿ ವಿಧಿ ಇಲ್ಲದ ಅವ್ರ ಮನೆಗೆ ಒಯ್ಸ್ಕೊಂಬರೋದೇ ಹಾಲ. ಏನಂದ್ರೆ ಆ ಪ್ಯಾಕೆಟ್ ಹಾಲು ಹೇಳ್ಬೇಡ ಕಣಮ್ಮ. ಎಮ್ಮೆ ಹಸಿನ ಹಾಲು ಆದರೆ ಅವಾಗ ಕರ್ದ ಹಾಲು ಚೆನ್ನಾಗಿರ್ತವೆ. ಅದಕ್ಕಾಗಿ ಹಳ್ಳಿನಾಗೆ ಚೆನ್ನಾಗಿರ್ತವೆ ಅಂತ ಪೇಟೆಗಳರು ಒಳ್ಳೆ ವಾಸಿ ಅಂತಂದಂತಾರೆ. ನಾವು ಹಳ್ಳಿಗಳರು ಪೇಟೆಗೆ ವಾಸಿ, ನಂದಿನಿ ಹಾಲು ಅವು ಇವು ಹಾಲು ಒಳ್ಳೆ ಹಾಲು ಸಿಗ್ತವೆ ಅಂತಂದಂತೀವಿ. ಪೇಟೆಗಳರು ಏನಂತಾರೆ, ನಿಮ್ಮಂಗೆ ನಾಟಿ ಹಸಿನವು ನಾಟಿ ಎಮ್ಮೆವು ಸಿಗೋದಿಲ್ಲ, ಅದ್ರಾಗೆಲ್ಲ ಕೆನೆ ಎಲ್ಲ ತೆಗ್ದಿರ್ತಾರೆ, ಎಲ್ಲ ಫಿಲ್ಟರ್ ಮಾಡಿರ್ತಾರೆ ಅಂತಂದೇಳಿ ಅಂತಾರೆ. ಹಿಂಗೇನೆ ಅಲ್ಲಿದ್ದಾರ್ಗ ಇಲ್ಲೇ ಆಸೆ, ಇಲ್ಲಿದ್ದಾರ್ಗ ಅಲ್ಲೇ ಆಸೆ. ಅದೇನಾಯ್ತಾ, ಒಬ್ಬರು ಕಾಪಿನೇ ಕುಡಿಯೋದಿಲ್ಲ. ನಮಗೆ ಕಾಪಿ ಕುಡಿದಂಗೆ ಇರೋಕ್ಕೆ ಆಗೋದೇ ಇಲ್ಲ. ಎದ್ದೇಸ್ಕೆಲ್ಲ ಎದ್ದು ಏಟತಿ ಕಾಪಿ ಕುಡ್ದೇವು ಅಂತಂದ ಮಗ ಆಗುತ್ತೆ. ಫಸ್ಟೇ ಕಾಪಿ ಕುಡಿದ್ರೆ ಮುಂದಿನ ಬದುಕು ಸಾಗೋದು. ಅದಕ್ಕಾಗಿ ಹಾಲು ಇಸ್ಕೊಂಬರಕ್ಕೆ ಹೋಗ್ತೀವಿ. ನೋಡು, ಹಾಲು ಎಂಥದನ್ನಾಗಲಿ ಒಂದು ಎಮ್ಮೆನ ಹಸನ ಕಟ್ಕೋಬೇಕು. ಯಾರು ಇವಾಗ ಅವಕ್ಕೆ ಹುಲ್ಲು ಕೊಯ್ಕೊಂಬರಕ್ಕೆ ಹೋಗ್ಬೇಕು, ಎದ್ದೇಸ್ಕೆಲ್ಲ ಎದ್ದು ಸಗಣಿ ಬಾಸ್ಬೇಕು, ಮಾಡೋರಿಲ್ಲ. ನಮ್ಮನೆಗೂ ಕಟ್ಕೋಬೋದು, ಘನವಾಗಿ ಜಾಗ ಐತಿ. ಏನು ಮಾಡ್ತೀಯ, ನಮ್ಮ ಹುಡುಗರು ಕಾಯಿ ಎಲ್ಲ ಸಗಣಿ ಬಾಸಕ್ಕಲ್ಲ. ಕಟ್ಕೊಂಡ್ರೆ ನಾವೇ ನೋಡಬೇಕು, ನಾವೇ ಹೊಡ್ಕೊಂಡು ಹೋಗ್ಬೇಕು, ಎಲ್ಲಿಗೋ ಹೋಗೋಕ್ಕೂ ಪುರ್ಸೊತ್ತಾಗಲ್ಲ. ಕಟ್ಕೊಬೋದು ಘನವಾಗಿ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ ಉಣ್ಬೋದು. ಇಷ್ಟು ಎದತ್ನಾಗ ಯಾರಿಗಾನ ಇಸ್ವೈದು ದುಡ್ಡು ಆಗುತ್ತೆ. ಏನು ಮಾಡ್ತೀಯ, ಮಾಡೋಕ್ಕಾಗಲ್ಲ.
ಅಲ್ಲ ಕಣೆ ಜಯಮ್ಮ, ಕರಿಯೋಕ್ಕೆ ಹಾಲ ಉಂಬಕ್ಕಾಗುತ್ತಂತೆ, ಕಷ್ಟಪಟ್ಟು ಕಟ್ಕೊಂಡ್ರೆ ಅವಕ್ಕೆ ಹುಲ್ಲು ನೀರು ಹಾಕೋಕ್ಕಾಗಲ್ಲಂತೆ. ನೀನು ನೋಡಿ ಹೆಂಗೆ ಮಾತಾಡ್ತೀಯ? ಕಷ್ಟನೂ ಇರುತ್ತೆ, ಸುಖನೂ ಇರುತ್ತಮ್ಮ. ಒಂದು ಎಮ್ಮೆನೇ ಹೊಸನ ಕಟ್ಕೊಂಡ್ರೆ ಹಾಲು ಕರಿತೀಯ, ಹೊಸ ಮಾರ್ತೀಯ ದುಡ್ಡಿಗೆ, ಆ ಹಾಲು ಮಜ್ಜಿಗೆ ಮೊಸರು ತುಪ್ಪ ಉಣ್ತೀಯ. ನಿನಗೆ ಕಷ್ಟ ಇಲ್ಲದ ಮನೆ ತಕ್ಕ ಬರ್ಬೇಕಂದ್ರೆ ಹೆಂಗಾಗುತ್ತೆ? ಗನ್ವಾ ನಿಮ್ದೇನು ಹೊಲ ಐತಿ, ಎಲ್ಲ ನಮ್ಮ ಬದಿನ ಕಟ್ಟಕೊಂಡು ಬಂದು ಹಾಲು ಕರ್ಕೊಂಡು ಗನ್ವಾಗ ಉಣ್ಬೋದಮ್ಮ. ನೀವು ಇವಾಗ ಹೊತ್ತಿಗೆ ಕಂಡರ ಮನೆ ಕೊಂಡ್ಕೊಂಬಕ್ಕೆ ಹೋಗ್ತೀರಿ. ನಮಗೆ ನಿಮ್ಮಂಗೆ ಹೊಲ ಇದ್ದಿದ್ರೆ ನಾವು ಕಟ್ಕೊಂತಿದ್ವಿ. ಆ ಹೊಲಿದ್ದೆಟ್ಗೆ ಏನು ಮನೆ ತಕ್ಕ ಬರ್ತೈತೇನಮ್ಮ? ಅಲ್ಲಿ ಹೋಗಿ ಹುಲ್ಲು ಕೊಯ್ಕೊಂಬರ್ಬೇಕು, ಕೊಯ್ದಿದ್ದು ಓದ್ಕೊಂಬರ್ಬೇಕು. ಇವಾಗೇನು ಕೊಯ್ಕೊಂಡು ಓದ್ಕೊಂಬರಕ್ಕೆ ಆಕೈತೆ? ಬೆನ್ನು ಪಟ್ಟೆ ಸಿರೆಲ್ಲ ನೈತೈತಿ. ಈ ಹುಡುಗರು ಇವಾಗ ನಾವು ಹೇಳಿರೆ ಒಂದು ಇಟ್ಟು ಜುಮ್ಮಂಬಲ್ಲ. ಯಾರು ಮಾಡೋಕ್ಕಾಗುತ್ತೆ? ಸುಮ್ಕಿರ, ಅವಳಿಗೆ ಏನು ಹೇಳ್ತೀಯ? ನಮ್ಮ ಕೈಲೂ ಆಗಲ್ಲ ಮಾಡೋಕ್ಕೆ. ಅದಕ್ಕೆ ಮತ್ತೆ ಯಾರ ಮನೆಗೆ ಕರ್ದಾರ ಮನೆ ಕಾಲು ಲೀಟ್ರ್ ಅರ್ಧ ಲೀಟ್ರ್ ವಹಿಸ್ಕೊಂಬಂದು ಕುಡಿಯೋದು. ಹಾಲು ಕರಿಯರ್ ಮನೆಗೆ ಯಾರು ಉಂಬಲ್ಲ, ಸುಮ್ಮನಿರು. ಎಲ್ಲ ಬೆಳಗ್ಗೆ ಸಾಯಂಕಾಲ ಎಲ್ಲ ಒಯ್ದು ಒಯ್ದು ದುಡ್ಡು ಬರ್ತೈತಿ ಅಂತಂದು ಹೇಳಿ ಅವ್ರಿಗೆ ಇವ್ರಿಗೂ ಒಂದು ಲೋಟ ಹಾಲನ್ನು ಎಪ್ಪಕೊಂಡು ಉಂಬೋದಿಲ್ಲ. ನಾವೇನ ಕೊಂಡ್ಕೊಂಡು ಉಂಬಾರು, ಹಾಲು ಮಜ್ಜಿಗೆ ಮೊಸರು ತುಪ್ಪ ಉಂಡನ ಉಂಬ್ತೀವಿ ಕಡ್ಕೊಂಡು. ಈಗ ಎಪ್ಪಕ್ಕಿರೆ ಕಡಿಯರ್ಯಾರು ಅಂತಂದು ಹೇಳಿ ಎಲ್ಲ ಒಯ್ತವೆ, ಎಲ್ಲ ಒಂದಿಟ್ಟು ಮೊಸರು ಮಜ್ಜಿಗೆ ಮಾಡ್ಕೊಂಡು ಉಂಬ್ತವೆ, ಎಲ್ಲ ಉಂಬ್ತವೆ. ನೋಡಿರಿ ವೀಕ್ಷಕರೇ, ನಿಮ್ಮೂರಾಗೂ ಇದೇ ಥರ ಹಾಲು ಕರಿಯೋರು ಹಿಂಗೆ ಮಾಡ್ತಾರೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.